ಅವ್ರು ದೂರೋದು, ಅವ್ರನ್ನ ಇವ್ರು ದೂರೋದು, ಅದೆಲ್ಲ ನಮಗೆ ಬೇಕಾ ಸರ್?
ಅದು ಮಾಮೂಲಿ ಇದ್ದಿದ್ದೆ.
ನಿಮಗೆ ಎಷ್ಟು ಮಕ್ಳಿದ್ದಾರೆ, ನೀವು ಯಾವ ತರ ಇದ್ದೀರಾ, ಅಷ್ಟು ಗಲೀಜು,
ಒಬ್ಬೊಬ್ರೆ ಮಾತಾಡಿ.
ಪಂಚಾಯತ್ಗೆ ಮಾಡಿಸ್ತಾರೆ.
ಸ್ಮೆಲ್ಲು, ಸೊಳ್ಳೆ ಬರೋದು, ಯಾರು ನಮ್ ಕಡೆ ತಿರುಗಿ ಸಹ ನೋಡಲ್ಲ.
ಹಾ, ನಮ್ಮ ಏರಿಯಾ ಅಷ್ಟು ಗಲೀಜು ಯಾವ್ದು.
ಅದನ್ನ ಬಿಟ್ಟು ಸೀರೆ ಕೊಟ್ಟು ಬಾಗ್ನ ಕೊಟ್ರೆ ನಮ್ಗೆ ಯಾರು ಕೊಡಲ್ಲ.
ಹೌದಿದೆ ಮತ್ತೆ ಇವರು
ಸೀರೆ ಎಷ್ಟು ಟೈಮ್ ಬರುತ್ತೆ ರೀ ನಮಗೆ? ಹೆಂಗಸರು ಎಲ್ಲದಕ್ಕೂ ಪೂಜೆಗೆ ಹೋಗಕ್ಕಾಗತ್ತಾ ಸರ್? ಎಲ್ಲ ಟೈಮಲ್ಲಿ ಕರೆಕ್ಟಾಗಿ ಇರ್ತಾರೆ ಹೆಂಗಸರು. ನಿಮಗೆ ಎಷ್ಟು ಮಕ್ಳಿದ್ದಾರೆ, ನೀವು ಯಾವ ತರ ಇದ್ದೀರಾ, ಮಕ್ಳು ಓದ್ತಾ ಇದಾರಾ, ಅವ್ರ ಪ್ರಾಬ್ಲಮ್ ತಿಳ್ಕೊಬೋದಲ್ಲ.
ಒಬ್ಬೊಬ್ರೆ ಮಾತಾಡಿ.
ನಾವು ಸೀರೆ ಕೊಟ್ಟ ತಕ್ಷಣ ಅವ್ರದ್ದು ಮುಗೀತಾ? ಮಾಡಿದ್ದಾರೆ.
ಎಂಕುದು
ರಾಜೇಗೌಡರು ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ.
ಕೆಲಸ ಬರುತ್ತೆ ಅಲ್ಲ, ನಮ್ಗೆ ಕೊಟ್ಟಿದ್ದಾರೆ, ನೀನ್ ಮಾತಾಡು.
ನಮ್ಮ ಏರಿಯಾ ಇಲ್ಲಿ ಸ್ವಲ್ಪ ಇದೆ, ಅಲ್ಲಿ ಏನು
ಏನ?
ಅಷ್ಟೇ.
ಏನು ಕೆಲಸ ಬೇಕಾಗಿತ್ತು?
ಒಬ್ರೊಬ್ರೆ ಮಾತಾಡಿ.
ನಮ್ಮದು ರೋಡೆಲ್ಲ ಆಗ್ಬೇಕಿತ್ತು.
ಹಾಂ.
ಇಲ್ಲ, ರೋಡ್ ಆಗಿದ್ದು, ರೋಡ್ ಅದು ಸಹ ಇದಾಗಿದೆ.
ಪಂಚಾಯತಿಗೆ ಕೆಟ್ಟರೆ ಇವ್ರಿಗೆ ಬಂದಿಲ್ಲ.
ಎಲ್ಲಿದೆ ನಮ್ದು?
ಇವಳು ರೋಡಿಗೆ ಹೋದ್, ಇವಳು ರೋಡಿಗೆ ಹೋದ್, ಇವಳು ರೋಡ್ ಬಣ್ಣಾರಿ ಪಂಚಾಯತ್ಗೆ ಮಾಡಿಸ್ತಾರೆ.
ರೋಡ್ ಆಗಿದೆ ಸರ್, ಚರಂಡಿ ಎಲ್ಲ ನೋಡಕ್ಕಿಲ್ಲ, ಎಲ್ಲ ನಮ್ದು ಏರಿಯಾದಂತೂ ನೋಡಕ್ಕೆ ಇಲ್ಲ, ಅಷ್ಟು ಗಲೀಜು, ಸ್ಮೆಲ್ಲು,
ರೋಡ್ ಪಂಚಾಯತ್ಗೆ ಮಾಡಿಸ್ತಾರೆ.
ಹಾ, ನಮ್ಮ ಏರಿಯಾ ಅಷ್ಟು ಗಲೀಜು ಯಾವ್ದು ಅಲ್ಲ.
ಸೊಳ್ಳೆ ಬರೋದು, ಯಾರು ನಮ್ ಕಡೆ ತಿರುಗಿ ಸಹ ನೋಡಲ್ಲ. ಮಕ್ಳು ಮರಿ ಇರ್ತಾರೆ, ಯಾವ ತರ ತಿರುಗ್ತಾರೆ, ಆ ರೋಡಲ್ಲಿ ಹೋಗಕ್ಕಾಗಲ್ಲ. ಬೇಕಾದ್ರೆ ಒಂದ್ಸರಿ ಬಂದ್ ನೋಡಿ ತೋರಿಸ್ತೀವಿ ನಾವು.
ಹ್ಞೂ.
ಏನ್ ಗೊತ್ತಾ, ಮುಂದ್ಗಡೆ ಚೆನ್ನಾಗಿದೆ ರೋಡು.
ಟಿ.ಬಿ. ಚಂದ್ರೇಗೌಡರ ಕಾಲದಲ್ಲಿ ರೋಡ್ ಆಗಿದೆ, ಅದ್ರ ಮೇಲೆ ನಮ್ಮ ಪೇಟೆನೆ ಸ್ವಲ್ಪ ಹಳ್ಳಿಗಿಂತ ಒಳ್ಳೆ
ಈಗ ರೋಡ್ ಚರಂಡಿ ಮಾಡಿಕೊಳ್ಳೋ ಜವಾಬ್ದಾರಿ ಪಂಚಾಯತಿದು. ಕ್ಲೀನ್ ಮಾಡೋ ಪಂಚಾಯತಿ ರೋಡ್ ನಮ್ದೇನಾ?
ಆಹಾ, ಅದನ್ನ ಅವ್ರಿಗೆ ಹೇಳ್ಬೇಕು, ನಮ್ ಸೈಡ್ ಇಲ್ಲ ಅಲ್ಲ.
ಮತ್ತೆ ನಾವು ಚರಂಡಿ ಹೌದಿದೆ ಮತ್ತೆ ಇವರು ಕಿವಿಗುಡಿ ಅಂದ್ರೆ
ಅದನ್ ಬಿಟ್ಟು ಸೀರೆ ಕೊಟ್ಟು ಬಾಗ್ನ ಕೊಟ್ರೆ ನಮ್ಗೆ ಯಾರು ಕೊಡಲ್ಲ. ಸೀರೆ ಒಂದ್ ಫಂಕ್ಷನಿಗೆ ಉಡ್ಬೋದು. ಸೀರೆ ಕೊಟ್ರು ಅಂತ ನಾವು ಓಟ್ ಮಾರಕ್ಕಾಗತ್ತ ನಮ್ದು ಅಲ್ವಾ?
ಅನುದಿನ ಸೀರೆನ ಹೊಟ್ಟೆ ಒಳಗೆ ಇಟ್ಕೊಳಕ್ಕಾಗುತ್ತಾ?
ಅದು ಸೀರೆ ಎಷ್ಟು ಟೈಮ್ ಬರುತ್ತೆ ರೀ ನಮಗೆ?
ಸೀರೆ ಅಲ್ಲ, ಸೀರೆಗೆ ನೀವು ಅಲ್ಲ ಅಲ್ಲ ಅಲ್ಲಲ್ಲಮ್ಮ.
ಅಯ್ಯೋ ಸರ್, ನಂದು ಕೊಡ್ಬೇಡಿ. ಎಷ್ಟು ಜನ ಗೊತ್ತಾ, 3000 ಜನ ಬಂದಿದ್ರು. ಅಂದ್ರೆ ನಾವ್ ಸೀರೆ ನಮ್ದು ಓಟು ನಾವ್ ಮಾರ್ಕೊಳಕ್ ಹೋಗ್ತಾ ಇರೋದಾ? ಒಳ್ಳೆ ಸೀರೆ
ರೋಡಿಗೆ ಕಾಲು ಹಾಕ್ಯಾಳೆ.
ಮಾಡ್ಬೇಕು, ಅದೇನಿಲ್ಲ, ಅವ್ರಿಗೇನ್ ಬರುತ್ತೆ ಅದನ್ ಮಾಡ್ತಾರೆ ಅವ್ರು.
ಅಲ್ಲ, ಸರ್ಕಾರದ ಇದು ಫಂಡ್
ಹೋಟೆಲ್ ಮಾತ್ರ
ಅಲ್ಲ ಅಲ್ಲ ಅಲ್ಲ, ಪಂಚಾಯತ್
ಬರ್ತಾ ಇಲ್ಲ.
ಬರ್ದಿದ್ರೆ ಮಾಡೋದು ಎಲ್ಲಿ?
ಅಲ್ಲಿ ಬಂದ್ರೆ ನಾವು ಮಾಡ್ತೀವಿ
ಅದೇ
ರೇಣುಕಾ,
ಸರ್.
ಬಂದಷ್ಟು
ಅಂತ
ಹೋಟೆಲ್ ಮಾತ್ರ ನಮ್ಮ
ಮಾಡ್ಬೇಕು.
ಸ್ಕೀಮ್ ಯಾವ್ದು ಬರಲ್ಲ.
ಮೈಕ್ ಹಿಡಿದು ಮಾತಾಡಿ ಹೇಳಿ ಕೇಳಿ ಅಂತ ಬರ್ತಾರೆ.
ಈಗ ನಿಮ್ಗೆ ಗೊತ್ತಿದೆ, ಹಳೆ ರಿಪೇರಿ ರಿಪೇರಿ ಅಂತ ಬರಲ್ಲ,
ಓಟಾಗಿ ಗೆದ್ದ ತಕ್ಷಣ ಯಾರು ಬರಲ್ಲ.
ಓಟ್ ಆಗಿದ್ಮೇಲೆ ಬರ್ತಾರಾ ಸರ್?
ನಾವು ಸತ್ತು ರೋಡಲ್ಲಿ ಬಿದ್ರು ಬರಲ್ಲ
ಓಟ್
ಹಳೆ ರಿಪೇರಿ
ಯಾರು.
ಆದ್ಮೇಲೆ ಬರ್ತೀರಾ ನೀವು?
ಅಂತ ಬರಲ್ಲ.
ಅದೇ ಸತ್ತು ಬಿದ್ದು ರೋಡಲ್ಲಿ
ಬರಲ್ಲ.
ಅಲ್ಲ, ನಾವು ಯಾವಾಗ ಇರ್ತೀವಿ
ಬಿದ್ರು ಬರಲ್ಲ. ಈಗ ಬಂದಿದ್ದೀವಿ.
ಅಮ್ಮ ಒಂದು ದೇವ್ರ ಬೈಯತ್ತೆ ನಿಜವಾಗ್ಲೂ ಮನುಷ್ಯ ಆದ್ರೆ ಒಬ್ರು ಏನ್ ಗೊತ್ತಾ, ಅವ್ರ ಫ್ಯಾಮಿಲಿಯಲ್ಲಿ ಅತ್ತೆ ಸೊಸೆ ಮತ್ತೆ ತಾಯಿ ಎಲ್ಲ ನೋಡ್ಕೊಂಡಿದ್ರೆ ಅವ್ರು ಒಬ್ರೇ ಇರ್ಬೇಕು, ತಾಯಿ ಇಲ್ಲ ಅಂದ್ರೆ ಅತ್ತೆ ಇರ್ಬೇಕಂತೆ.
ಆ ಬಾಡಿಗೆ ಎಷ್ಟು ಬೈತಾರೆ ಅಂದ್ರೆ ಅದು ನಮಗ್ ಗೊತ್ತು.
ಹ್ಞೂ ಹ್ಞೂ.
ಆ ತರ ಸಮಸ್ಯೆ ಇದೆ ಅವರಿಗೆ. ಮನೆನೇ ಇಲ್ಲ, ಅವ್ರು ಯಾರ ಹತ್ರ ಹೇಳ್ಕೊಡ್ಬೇಕು? ಎಷ್ಟು ವರ್ಷ
ಅತ್ತೆ ಇದ್ರೆ ಸೊಸೆ ಇರ್ಬೇಕಂದ್ರೆ
ಮತ್ತೆ ಜಾಗ ಇಲ್ಲ,
ಏನ್
ಅತ್ತೆ ಸೊಸೆ ಜಗಳ
ಜಾಗ
ಗೊತ್ತಾ, ಈಗ
ಮಾಡ್ಕೊಂಬಾರ್ದು ಬಾಡಿಗೆದಲ್ಲಿ.
ಇಲ್ಲ, ಅದೊಂದು ದೊಡ್ಡದಲ್ಲ,
ಗಮ್ಮತ್ತು.
ಹಾ
ಜಾಗ ಇಲ್ಲ.
ಈಗ ನಿಮಗೆ ಅತ್ತೆನೂ ಇದ್ದಾರೆ,
ಹೇಳಿ.
ಜಾಗ ಇದ್ದರೆ ಮನೆ ಕೊಡ್ತೀವಿ ಅಂದ್ರು.
ತಾಯಿನೂ ಇದ್ದಾರೆ, ಇಲ್ಲ ಒಬ್ರು ಇರ್ಬೇಕು, ತಾಯಿ ಇರ್ಬೇಕು ಇಲ್ಲ ಅತ್ತೆ
ಜಾಗ ಇದ್ರೆ ಮನೆ ಕೊಡ್ತಾರೆ. APL card,
ಒಬ್ರು ಇರ್ಬೇಕಂದ್ರೆ
ಇರ್ಬೇಕು. ಏನು ಮಾಡಕ್ಕಾಗಲ್ಲ,
APL.
APL card ಅವ್ರಿಗೆ.
ಜನ ಇರ್ಬಾರ್ದು, ಒಂದೇ ಮನೆ, ಜಾಸ್ತಿ ಜನ ಇರ್ಬಾರ್ದು.
ಒಂದೇ ಮನೆ ಅಂತನಾ? ಈಗ ನಮ್ಗೆ 5 ಎಕರೆ ಜಾಗ ಇದೆ ಸರ್ ಮಾಲ್ಗೋಡಲ್ಲಿ
ಏ ಲಕ್ಷ್ಮಿ, ನೀಂಚೆ ಮಾತಾಡು.
ಹ್ಞೂ, ಇದೆಯಾ ಜಾಗ ಇದೆಯಾ?
ಇದೆ.
ಹಾಂ,
ಈಗ ಅದು ಸಂಕ್ಷೇಪ ಇದ್ದಲ್ಲಿ ಆಗಿದೆ.
ನಮಗೆ ಗೊತ್ತಿಲ್ಲ,
ಬರ್ಸ್ಕೊಂಡ್ರಾ?
ಈಗ ನೀವೆಂತ ಮಾಡ್ಬೇಕು ಗೊತ್ತಾ? ನಿಮ್ಗೆ ಯಾರು ಬೇಕಂತ
ಅಲ್ಲಿ ನಿಮ್ಗೆ ಸೀರೆ ಕೊಡ್ತೀವಿ, ಓಟಿಗೋಸ್ಕರ ನಿಮ್ಗೆ ಸೀರೆ ಕೊಡ್ತೀವಿ ಅಂತ ಹೇಳಿಲ್ಲ.
ಅಲ್ಲ ಸತ್ ಅಲ್ಲ, ಸತ್ಯ ಹೇಳಪ್ಪ.
ಅಲ್ಲಿ ಏನಾಯ್ತು ಅಂದ್ರೆ ನಾನು ಹೇಳೋದ ಬೇಡವಾ ಅನ್ಸುತ್ತೆ ಸರ್.
ಹೇಳು, ಪರವಾಗಿಲ್ಲ. ಅಷ್ಟೇ ಹೇಳಿದ್ಮೇಲೆ ಮತ್ತೆ ಅದು ಮಾಮೂಲಿ ಇದ್ದಿದ್ದೆ.
ಇವ್ರನ್ನ ಅವ್ರು ದೂರೋದು, ಅವ್ರನ್ನ ಇವ್ರು ದೂರೋದು, ಅದೆಲ್ಲ ನಮಗ್ ಬೇಕಾ ಸರ್? ಈಗ ನಮ್ದು ಪ್ರಾಬ್ಲಮ್ ಇದ್ರೆ ನಾನು ಪ್ರಮೀಳ್ ಅವರು ಡಿಸೈಡ್ ಮಾಡ್ಬೇಕು.
ಅಲ್ಲಿ
ನಾನು ಹೋಗ್ಬಿಟ್ಟು ಇದು ಸ್ಟೇಜ್ ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ನಾನು ದೂರಿದ್ರೆ ಪ್ರಮೀಳ್ ಅವ್ರಿಗೆ ಏನ್ ಗೊತ್ತಾಗ್ಬರುತ್ತೆ?
ಓ, ಸೀರೆ ದೂರ ಬಿಟ್ಟು ಆಮೇಲೆ ಸೀರೆ ಕೊಟ್ಟರೆ ಅದು.